ಜಿಲ್ಲಾ ಪಂಚಾಯತ್ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಕುರಿತ ಐತಿಹಾಸಿಕ ಪಾರಂಪರಿಕ ಟಾಂಗಾ ಜಾಥಾವನ್ನು ವಿಜಯಪುರದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಟಾಂಗಾ ಜಾಥಾಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವೀಪ್ ಜಿಲ್ಲಾ ನೋಡಲ್ ಅಧಿಕಾರಿ ಸಿಆರ್ ಮುಂಡರಗಿ, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ನಿಂಗಪ್ಪ ಗೋಠೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಟಾಂಗಾ ಜಾಥಾದ ಮೂಲಕ ಸಾರ್ವಜನಿಕರಿಗೆ ಮತದಾನದ ಪ್ರಾಮುಖ್ಯತೆ ಕುರಿತು ಅರಿವು ಮೂಡಿಸಲಾಯಿತು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ.
ಬಹಳ ಮಹತ್ವ ಇದೆ. ನಾವು ಮತದಾನ ಮುಖಾಂತರ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುತ್ತೀವಿ.
ದೂರದರ್ಶನದೊಂದಿಗೆ ರಿಷಿ ಆನಂದ್, ಮತದಾನ ಅತ್ಯಂತ ಅಮೂಲ್ಯವಾದದ್ದು. ಒಂದು ಮತಕ್ಕೆ ದೇಶ ಕಟ್ಟುವ ಶಕ್ತಿ ಇರುತ್ತದೆ. ಹಾಗಾಗಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗಿ ಸುಭದ್ರ ರಾಷ್ಟ್ರ ನಿರ್ಮಾಣದಲ್ಲಿ ಕೈಜೋಡಿಸಿ ಎಂದರು.
ಆದ್ರಿಂದ ನಿಮ್ಮ ಮತದು ಬಹಳ ಮಹತ್ವ ಇದೆ. ಮತ್ತೆ ಅಂತಿಮವಾಗಿ ನಾನು ಎಲ್ಲ ಮತದಾರರಿಗೆ ವಿನಂತಿಸುತ್ತೇನೆ, ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಸಮಾಜಕ್ಕಾಗಿ, ನಿಮ್ಮ ದೇಶಕ್ಕಾಗಿ ಕಡ್ಡಾಯವಾಗಿ ನೀವು ಮತ ಚಲಾಯಿಸಿ ಮತ್ತು ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಮತ್ತು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನೀವು ಭಾಗವಹಿಸಿ.
ಬಿಜಾಪುರ ಒಂದು ನಗರದಲ್ಲಿ
ಸಿಆರ್ ಮುಂಡರಗಿ, ದೇಶದ ಅಭಿವೃದ್ಧಿಗಾಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಬೇಕು ಎಂದು ತಿಳಿಸಿದರು.
ಇದು ನಮ್ಮ ಏನು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿಂದ ಈ ಅಂಬೇಡ್ಕರ್ ವೃತ್ತದವರೆಗೆ ಸುಮಾರು ಒಂದು 4-5 ಕಿಲೋಮೀಟರ್ ಸಂಚಾರ ಮಾಡಿ ಎಲ್ಲೆಲ್ಲಿ ಲೋ ಟರ್ನ್ಔಟ್ ಅದ ಅಲ್ಲೆಲ್ಲನೂ ಕೂಡ ಮತದಾರರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದೀವಿ. ನಿಜವಾಗಿ ಇವತ್ತು ಭಾಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಜನ ಜಾಸ್ತಿ ಇದಕ್ಕೆ ಒಂದು ನೋಡಿಬಿಟ್ಟು ಅವರು ಕೂಡ ಪ್ರೇರಣೆ ಹೊಂದಿದ್ದಾರೆ. ಅವರೆಲ್ಲ ಕಡ್ಡಾಯವಾಗಿ ಮತದಾನ ಮಾಡಬೇಕು. ನಮ್ಮ ಉದ್ದೇಶ ಇಷ್ಟೇ, ಎಲ್ಲರೂ ಮೇ 7ನೇ ತಾರೀಕು ಕಡ್ಡಾಯವಾಗಿ ಮತದಾನ ಮಾಡಿ ನಮ್ಮ ಶೇಕಡಾವಾರು ಪ್ರಮಾಣ ಬಿಜಾಪುರ ಜಿಲ್ಲೆದು ಹೆಚ್ಚಿಗೆ ಆಗಲಿಕ್ಕೆ ಕಾರಣೀಭೂತರಾಗಬೇಕಂತೇಳಿ ನಮ್ಮ ಒಂದು ಸದಾಶಯ.
ಸುಮಾರು 40 ಟಾಂಗಾಗಳಿದ್ವು.
ಸ್ವೀಪ್ ಸಮಿತಿ ರಾಯಭಾರಿ ಸಹನಾ ಕುಡಿಗನೂರು, ಜನರು ರಾಷ್ಟ್ರದ ಅಭಿವೃದ್ಧಿಯನ್ನು ಗಮನದಲ್ಲಿ ಇಟ್ಟುಕೊಂಡು ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಎಂದು ಹೇಳಿದರು.
ಹೋಗಿ ಜಾಗೃತಿ ಮೂಡಿಸಿದ್ವಿ. ಮತ್ತೆ ಡೋಲ್ ಮುಖಾಂತರ ಎಲ್ಲ ಜನರಿಗೆ ಅದ್ರ ಬಗ್ಗೆ ತಿಳಿಲಿ ಅಂತ, ಮನೆಯಿಂದ ಹೊರಗೆ ಬರಲಿ ಆ ಸೌಂಡ್ ಇಂದ ಅಂತ, ಮತದಾನದ ಸಾಕ್ಷಿ ಹಿರೇಮಠ ಅವ್ರು ಹಾಡಿರೋ ಮತದಾನ ಟಾಂಗ ಜಾಥಾದಿಂದ ಮುಖಾಂತರ ಕೇಳಿಸ್ಕೊಂಡು ಎಲ್ಲ ಜನರು ಹೊರಗೆ ಬಂದು ನೋಡೋ ಥರ ಮಾಡಿದ್ವಿ. ಮತ್ತೆ ಮತದಾನ ತುಂಬಾನೇ ಮುಖ್ಯ. ಮತದಾನದಿಂದ ಯಾರು ಹೊರಗುಳಿಯಬಾರ್ದ್ರಿ. ಎಲ್ಲರೂ ಕೂಡ ಮತದಾನ ಹಾಕಿ, ತಪ್ಪದೇ ಮತದಾನ ಹಾಕಿ ಅಂತ ಕೇಳ್ತೀನಿ.
ಟಾಂಗಾ ಜಾಥಾ ಮಾಡಿದ್ವಿ.
ಮತ್ತೋರ್ವ ಸ್ವೀಪ್ ಸಮಿತಿ ರಾಯಭಾರಿ ಸಾಕ್ಷಿ ಹಿರೇಮಠ ಮತದಾನ ಪ್ರಮಾಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇವತ್ತಿಗೆ ಕಂಪ್ಲೀಟ್ ಆಯಿತು. ಸೊ ಏನಂದ್ರೆ, ಇದೆಲ್ಲ ಮಾಡೋದು ಒಂದೇ ಉದ್ದೇಶ, ಜನರು ಎಲ್ಲರೂ ಹೆಚ್ಚಿನ ವೋಟಿಂಗ್ ಪರ್ಸೆಂಟೇಜ್ ಆಗಬೇಕು. ಈ ಸಾರಿ ಎಲ್ಲ ಜನರು ಬಂದು ವೋಟ್ ಮಾಡಬೇಕು. ಜನರಿಗೆ ಜಾಗೃತಿ ಮೂಡಿಸಲಿಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಉದ್ದೇಶಪೂರ್ವಕವಾಗಿ ನಾವು ಜಿಲ್ಲಾ ಸ್ವೀಪ್ ಸಮಿತಿ ವಿಜಯಪುರ ಅವರು ಮಾಡಿದ್ವಿ.